ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ KR Tutorialsಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ, ಗ್ರಾಮ ಆಡಳಿತ ಅಧಿಕಾರಿಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಆನ್ಲೈನ್ ಅರ್ಜಿಗಳು ಪ್ರಾರಂಭವಾಗಿದೆ. ತಾವೆಲ್ಲರೂ ಕೂಡ ಆನ್ಲೈನ್ ಅರ್ಜಿಗಳನ್ನು ಸಲ್ಲಿಸ್ತಾ ಇದ್ರಂತ ಭಾವಿಸ್ತೀನಿ. ಸೊ ಅನೇಕ ಜನ ಮಾರ್ನಿಂಗಿಂದ ಕಾಲ್ ಮಾಡ್ತಾ ಇದ್ರಿ, ಸರ್ ಯಾವ ರೀತಿಯಾಗಿ ನಾವು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬೇಕು, ಸೊ ನಾವು ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಯಾವೆಲ್ಲ ಡೀಟೇಲ್ಸ್ ನಮ್ಮ ಹತ್ರ ಇರಬೇಕು, ಅದೇ ರೀತಿಯಾಗಿ ತಪ್ಪಿಲ್ಲದೆ ಎಚ್ಚರಿಕೆಯಿಂದ ಯಾವ ರೀತಿಯಾಗಿ ನಾವು ಅಪ್ಲಿಕೇಶನ್ಸನ್ನು ಸಲ್ಲಿಸಬೇಕು ಅಂತ ಸಂಬಂಧಪಟ್ಟಂತೆ ಅನೇಕ ರೀತಿಯ ಮಾಹಿತಿಗಳನ್ನ ಕೇಳ್ತಾ ಇದ್ರಿ. ಆ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ಲಿ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಸಂಬಂಧಪಟ್ಟಂತ ಕಂಪ್ಲೀಟ್ ಡೀಟೇಲ್ಸ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಸೊ ಈ ಒಂದು ವಿಡಿಯೋದಲ್ಲಿ ನಿಮಗೆ ನೋಡಿದ್ರಿ ಅಂತಂದ್ರೆ, ಯಾರೆಲ್ಲ ಇನ್ನೂ ಅರ್ಜಿಯನ್ನು ಸಲ್ಲಿಸಿಲ್ಲ, ಸೊ ಅವರೆಲ್ಲರೂ ಕೂಡ ನೋಡಿದ್ರಿ ಅಂತಂದ್ರೆ ನಿಮ್ಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ತುಂಬಾನೇ ಈಸಿ ಆಗುತ್ತೆ. ಕಂಪ್ಲೀಟ್ ಡೀಟೇಲ್ಸ್ ಇಲ್ಲೇ ನಿಮಗೆ ದೊರಕುತ್ತೆ. ಸೊ ಯಾವ ರೀತಿ ಆನ್ಲೈನ್ ಅಪ್ಲಿಕೇಶನ್ಸ್ ಇರುತ್ತೆ, ನಾವೇನೆಲ್ಲ ಮಾಹಿತಿನ ತುಂಬಬೇಕು, ನಮಗೇನೆಲ್ಲ ಮಾಹಿತಿ ನಮಗೆ ಅವಶ್ಯಕತೆ ಇದೆ, ಅವುಗಳಿಗೆ ಸಂಬಂಧಪಟ್ಟಂತ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಸಿಗುತ್ತೆ. ಆ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಆನ್ಲೈನ್ ಅರ್ಜಿಯನ್ನು ಸಲ್ಲಿಸೋದಕ್ಕೆ ತುಂಬಾನೇ ಈಸಿ ಆಗುತ್ತೆ ಅಂತ ಹೇಳ್ತಾ, ಹಾಗೆ ನಮ್ಮ ಚಾನಲನ್ನು ಯಾರಾದರೂ ಕೂಡ ಹೊಸದಾಗಿ ನೋಡ್ತಿದ್ರೆ ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಹಾಗೆ KR Tutorials ಕಡೆಯಿಂದ ನಿಮಗೆ ಪ್ರತಿನಿತ್ಯ TOP 1000 MCQ ಅಡಿಯಲ್ಲಿ ಪೇಪರ್ 1 ಪೇಪರ್ 2ಗೆ ಸಂಬಂಧಪಟ್ಟಂತೆ ನಿಮಗೆ ಆಲ್ರೆಡಿ ತರಗತಿಗಳನ್ನ ಮಾಡ್ತಾ ಇದ್ವಿ. ಅದು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಉಚಿತವಾಗಿರುತ್ತೆ. ಸೊ TOP 1000 MCQ ಅಡಿಯನ್ನು ನಿಮಗೆ ಕ್ವಶನ್ಸನ್ನು ಮಾಡ್ತಾ ಇದ್ದೀನಿ, ಆ ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸೋಕ್ಕಿಂತ ಮುಂಚೆ ನಿಮ್ಗೆ ಒಂದಿಷ್ಟು ಡೌಟ್ ಇರುತ್ತೆ, ನಾನು ಯಾವ ಒಂದು ಜಿಲ್ಲೆಗೆ ಸಲ್ಲಿಸಬೇಕು ಅನ್ನೋ ಸಂಬಂಧಪಟ್ಟಂತೆ ಒಂದಿಷ್ಟು ಗೊಂದಲ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ಕ್ಯಾಟಗರಿಗೆ ಅಥವಾ ನೀವು ಯಾವ ಒಂದು ಜಿಲ್ಲೆಗೆ ಅರ್ಜಿಯನ್ನು ಸಲ್ಲಿಸಿದ್ರೆ ಒಂದಿಷ್ಟು ಚಾನ್ಸ್ ಇರುತ್ತೆ ನೀವು ಆಯ್ಕೆ ಆಗೋದಕ್ಕೆ ಸಂಬಂಧಪಟ್ಟಂತೆ ಅನ್ನೋ ಸಂಬಂಧಪಟ್ಟಂತ ಡೀಟೇಲ್ಸ್ ಅನ್ನು ಕೂಡ ನಾನು ಆಲ್ರೆಡಿ ವಿಡಿಯೋವನ್ನು ಮಾಡಿದ್ದೇನೆ. ಆ ಒಂದು ಡೀಟೇಲ್ಸ್ ಅನ್ನು ಒಳಗೊಂಡಂತ ರೋಸ್ಟರ್ ಅನಾಲಿಸಿಸ್ ಅನ್ನು ಕೂಡ ನಾನು ಆಲ್ರೆಡಿ ವಿಡಿಯೋವನ್ನು ಮಾಡಿದ್ದೇನೆ. ಸೊ ಆ ಒಂದು ಲಿಂಕ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಸೊ ಅಲ್ಲಿ ಹೋಗಿ ಕ್ಲಿಕ್ ಮಾಡಿದ್ರೆ ಅಂತಂದ್ರೆ ನಿಮ್ಗೆ ಒಂದು ಐಡಿಯಾ ಬರುತ್ತೆ, ಯಾವ ಒಂದು ಆ ಒಂದು ಜಿಲ್ಲೆಗೆ ನಾವು ಅಪ್ಲಿಕೇಶನ್ ಸಲ್ಲಿಸಿದ್ರೆ ನಮಗೆ ಒಂದಿಷ್ಟು ಹುದ್ದೆಯನ್ನು ಸೆಲೆಕ್ಟ್ ಆಗೋದಕ್ಕೆ ಅಥವಾ ಈ ಒಂದು ಹುದ್ದೆಯನ್ನು ಪಡೆಯೋದಕ್ಕೆ ಒಂದಿಷ್ಟು ಅನುಕೂಲ ಆಗುತ್ತೆ ಅನ್ನೋ ಸಂಬಂಧಪಟ್ಟಂತ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಅಲ್ಲಿ ದೊರಕುತ್ತೆ ಅಂತ ಹೇಳ್ತಾ, ಹಾಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ KR Tutorials ಕಡೆಯಿಂದ ಅದ್ಭುತವಾಗಿ VA ಮತ್ತು PDO ತರಗತಿಗಳು ಪ್ರಾರಂಭವಾಗಿದೆ. VA ಮತ್ತು PDO ತರಗತಿಗಳು ಎರಡೂ ಕೂಡ ಸೇರಿ ನಿಮಗೆ ಸೊ ಆನ್ಲೈನ್ ಫೀಸ್ ನಿಮಗೆ 3,500 ರೂಪಾಯಿ ಇರುತ್ತೆ. ಇಲ್ಲ ಸರ್ ನಮಗೆ ಕೇವಲ VA ಮಾತ್ರ ಬೇಕು ಅನ್ನೋದಾದರೆ ಕೇವಲ 1999 ರೂಪಾಯಿ ಇರುತ್ತೆ. ಅದ್ಭುತವಾಗಿ ತರಗತಿಗಳು ಬರ್ತಾ ಇದೆ. ನಮ್ಮದೇ ಆ್ಯಪ್ ಇದೆ, ಆ್ಯಪಲ್ಲಿ ಎಲ್ಲವೂ ಕೂಡ ಅಕಾರ್ಡಿಂಗ್ ಟು ಸಿಲೆಬಸ್ ವೈಸ್ ಎಲ್ಲವೂ ಕೂಡ ಚಾಪ್ಟರ್ ವೈಸ್ ನಿಮಗೆ ಕ್ಲಾಸಸ್ ಅಪ್ಲೋಡ್ ಆಗ್ತಾ ಹೋಗುತ್ತೆ. ಸೊ ಕಂಪ್ಲೀಟ್ಲಿ ನಿಮ್ಗೆ ಎಲ್ಲವೂ ಕೂಡ ಕವರ್ ಆಗ್ತಾ ಹೋಗುತ್ತೆ. ಸೊ ಕೂಡಲೇ ನಮ್ಮ ತರಗತಿಗಳಿಗೆ ಜಾಯಿನ್ ಆಗಿ. ಅದಕ್ಕೆ ಸಂಬಂಧಪಟ್ಟಂತ ಏನಾದರೂ ಕೂಡ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕೆಳಭಾಗದಲ್ಲಿ ನಂಬರ್ ಇರ್ತದೆ, ಆ ನಂಬರ್ಗೆ ಕಾಂಟ್ಯಾಕ್ಟನ್ನು ಮಾಡಿ ಅಂತ ಹೇಳ್ತಾ, ಅಥವಾ ಡೈರೆಕ್ಟಾಗಿ ನೀವು ಪ್ಲೇಸ್ಟೋರ್ಗೆ ಹೋದರೆ KR Tutorials ನಮ್ಮದೇ ಒಂದು ಆ್ಯಪ್ ಇದೆ, ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಸೊ ನೀವು ಡೈರೆಕ್ಟಾಗಿ ಅಲ್ಲೆಲ್ಲೂ ಕೂಡ ಲಾಗಿನ್ ಆಗ್ಬೋದು. ಅದ್ಭುತವಾಗಿ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ಅತ್ಯುತ್ತಮ ಗುಣಮಟ್ಟ ತರಗತಿಗಳನ್ನ ನಾವು ನಿಮಗೋಸ್ಕರ ಕೊಡ್ತಾ ಇದ್ದೀವಿ. ಸೊ don't miss ಅಂತ ಹೇಳ್ತಾ, ಸೊ ಈಗ ನೋಡ್ತಾ ಹೋಗೋಣ. ನಿಮಗೆ ಆಲ್ರೆಡಿ ಈ ಒಂದು ಅರ್ಜಿಗೆ ಸಂಬಂಧಪಟ್ಟಂತೆ ಲಿಂಕ್ ಎಲ್ಲ ಗೊತ್ತಿರುತ್ತೆ. ಸೊ KEAಗೆ ಸಂಬಂಧಪಟ್ಟಂತ ನೀವು ಈ ಒಂದು ಹೋಮ್ ಪೇಜ್ಗೆ ಹೋದಾಗ ನಿಮಗೆ ಇಲ್ಲಿ ಒಂದಿಷ್ಟು ಅನೇಕ ಆಪ್ಷನ್ಸ್ಗಳು ಕಾಣ್ತವೆ. ಇಲ್ಲಿ ನೇಮಕಾತಿ ಅಂತ ಕಾಣುತ್ತೆ. ನೇಮಕಾತಿಯನ್ನು ಕ್ಲಿಕ್ ಮಾಡಿದಾಗ ಸೊ ಇಲ್ಲಿ ಮೂರನೇ ಆಯ್ಕೆ ಇರುತ್ತೆ, ಗ್ರಾಮ ಆಡಳಿತ ಅಧಿಕಾರಿ ನೇಮಕಾತಿ ಅಂತ. ಸೊ ಇದನ್ನು ನಾವು ಈ ಲಿಂಕನ್ನು ಕ್ಲಿಕ್ ಮಾಡಿದ ತಕ್ಷಣ ಮತ್ತೊಂದು ಇಂಟರ್ಫೇಸ್ ಓಪನ್ ಆಗುತ್ತೆ.
ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಾ, ಗ್ರಾಮ ಆಡಳಿತ ಅಧಿಕಾರಿ ನೇಮಕಾತಿ 2024 ಅಂತ. ಇಲ್ಲಿ ಮೊದಲನೇ ಆಪ್ಷನ್ಸ್ ಕಾಣ್ತಾ ಇದೆ, VA ನೇಮಕಾತಿ ಆನ್ಲೈನ್ ಅರ್ಜಿ ಸಲ್ಲಿಕೆ ಲಿಂಕ್ ಅಂತ ಕಾಣ್ತೈತೆ. ಈ ಒಂದು ಲಿಂಕ್ ಅನ್ನು ನೀವು ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ಎಗೇನ್ ನಿಮ್ಗೆ ಏನಾಗುತ್ತೆ, ಸುಮಾರು 5 ಲಿಂಕ್ಗಳು ಓಪನ್ ಆಗುತ್ತೆ. ಎಗೇನ್ 5 ಲಿಂಕ್ಗಳು ಓಪನ್ ಆಗುತ್ತೆ. ಸೊ ಇವೆಲ್ಲವೂ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಇರುತ್ತೆ. ಪ್ರತಿಯೊಂದು ಲಿಂಕನ್ನು ಕೂಡ ನಾವು ಇಲ್ಲಿ ಸಬ್ಮಿಟ್ ಮಾಡೋಕ್ಕಾಗುತ್ತೆ ಅನೇಕ ಮಾಹಿತಿಗಳನ್ನು. ಸೊ ಮೊದಲಿಗೆ ನಿಮಗೆ ಕರ್ನಾಟಕದ ಕಂದಾಯ ಇಲಾಖೆಯ ಅಡಿಯಲ್ಲಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿ ಅನ್ನೋ ಸಂಬಂಧಪಟ್ಟಂತೆ ಮೊದಲನೇ ಲಿಂಕ್ ಇರುತ್ತೆ. ಎರಡನೇ ಲಿಂಕು ಇದೆಲ್ಲ ಫಸ್ಟ್ನೇ ಲಿಂಕ್ ಆದ ನಂತರ ಎರಡನೇ ಲಿಂಕನ್ನು ನೀವು ಕ್ಲಿಕ್ ಮಾಡೋಕ್ಕಾಗುತ್ತೆ. ನಿಮ್ಮ ಭಾವಚಿತ್ರ ಮತ್ತು ಸಹಿಯನ್ನು ಅಪ್ಲೋಡ್ ಮಾಡಿ ಅಂತ ಕೇಳುತ್ತೆ ಎರಡನೇ ಲಿಂಕಲ್ಲಿ. ಮೂರನೇ ಲಿಂಕಲ್ಲಿ ಶುಲ್ಕವನ್ನು ಪಾವತಿಸಿ ಅಂತ ಕೇಳುತ್ತೆ. ನಾಲ್ಕನೇ ಲಿಂಕಲ್ಲಿ ಪಾವತಿ ಸ್ಥಿತಿಯನ್ನು ಪರಿಶೀಲಿಸಿ ಅನ್ನೋ ಸಂಬಂಧಪಟ್ಟಂತೆ ಮಾಹಿತಿ ಇದೆ ಅಥವಾ ಲಿಂಕ್ ಇದೆ. ನೆಕ್ಸ್ಟ್ ಅರ್ಜಿಯಲ್ಲಿ ಅಥವಾ ಅರ್ಜಿಯನ್ನು ಮುದ್ರಿಸಲು ಒಂದು ಸಂಬಂಧಪಟ್ಟಂತ ಒಂದು ಲಿಂಕ್ ಇದೆ. ಸೊ ಮೊದಲಿಗೆ ನಾವೇನು ಮಾಡಬೇಕಂದ್ರೆ ಕರ್ನಾಟಕದ ಕಂದಾಯ ಇಲಾಖೆ ಅಡಿಯಲ್ಲಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿ ಅಂತ ಏನಿದೆ ಲಿಂಕ್ ಫಸ್ಟ್ ಒನ್, ಅದನ್ನ ನಾವು ಕ್ಲಿಕ್ ಮಾಡಿದ್ರೆ ಮತ್ತೊಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಕಂಪ್ಲೀಟ್ಲಿ ನಿಮಗೆ ಒಂದಿಷ್ಟು ಅರ್ಜಿ ಓಪನ್ ಆಗುತ್ತೆ. ಇಲ್ಲಿ ಎಚ್ಚರಿಕೆಯಿಂದ ನೀವು ಅಪ್ಲಿಕೇಶನ್ಸ್ ಅನ್ನ ಫಿಲ್ ಮಾಡೋಕ್ಕಾಗುತ್ತೆ. ನೋಡಿ, ಮೊದಲಿಗೆ ಕೇಳ್ತಾ ಇದ್ದಾರೆ ಇಲ್ಲಿ ಹುದ್ದೆಯನ್ನ ಆಯ್ಕೆ ಮಾಡಿ ಅಂತ ಕೇಳಿದ್ದಾರೆ. ಹುದ್ದೆಯನ್ನ ಆಯ್ಕೆ ಮಾಡಿ ಅಂದ ತಕ್ಷಣ ಅಂದ್ರೆ ಸೆಲೆಕ್ಟ್ your post ಅಂತ ಕೇಳ್ತಾ ಇದೆ. ಸೊ ಇಲ್ಲಿ ಸೆಲೆಕ್ಟ್ ಅಂತ ಕೊಟ್ಟಿದ ತಕ್ಷಣ ನಿಮಗೆ ಒಂದೇ ಕಾಣುತ್ತೆ, ಅಂದ್ರೆ ಬೇರೆ ಆಪ್ಷನ್ಸ್ ಯಾವುದೂ ಇರೋದಿಲ್ಲ. ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಇದನ್ನ ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕಲಿ ನಿಮ್ಗೆ ತಗೊಳುತ್ತೆ. ಆ ನಂತರ ಎರಡನೇದು ಕೇಳ್ತಾ ಇದೆ, ಅರ್ಜಿಯನ್ನ ಸಲ್ಲಿಸುವ ಅಥವಾ ಅರ್ಜಿಯನ್ನ ಸಲ್ಲಿಸುವ ಜಿಲ್ಲೆಯನ್ನ ಆಯ್ಕೆ ಮಾಡಿ ಅಂತ ಕೇಳುತ್ತೆ. Very very important. So ಈಗೇನಾಗುತ್ತೆ, ಅನೇಕ ಜನಗಳಿಗೆ ನಿಮ್ಗೆ ಆಲ್ರೆಡಿ ಹೇಳ್ದೆ ಅಂದ್ರೆ ಸೊ ನಿಮ್ಮ ಡಿಸ್ಟಿಕ್ ಅನ್ನ ಬಿಟ್ಟು ಬೇರೆ ಡಿಸ್ಟಿಕ್ಗೆ ಸಂಬಂಧಪಟ್ಟಂತೆ ನಿಮಗೆ ಹುದ್ದೆಗಳು ಹೆಚ್ಚಾಗಿ ಕಾಣ್ತಿರುತ್ತೆ ನಿಮ್ಮ ಒಂದು ಕ್ಯಾಟಗರಿಗೆ, ಅಥವಾ ನನಗೆ ಆ ಒಂದು ಜಿಲ್ಲೆಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ನಿಮಗೆ ಒಂದಿಷ್ಟು ಆಸೆ ಇರುತ್ತೆ, ಅಥವಾ ಆ ಒಂದು ಜಿಲ್ಲೆಯಲ್ಲಿ ನಮಗೆ ಆಯ್ಕೆ ಆಗುವಂಥ ಚಾನ್ಸಸ್ ಹೆಚ್ಚಾಗಿದೆ ಅಂತ ನಿಮಗೆ ಅನ್ಸಿರುತ್ತೆ. ಸೊ ಆ ಕಾರಣಕ್ಕೋಸ್ಕರ ಇಲ್ಲಿ ಕೇಳ್ತಿರೋದಂದ್ರೆ ಅರ್ಜಿ ಸಲ್ಲಿಸಲು ಅಥವಾ ಅರ್ಜಿ ಸಲ್ಲಿಸುವ ಜಿಲ್ಲೆಯನ್ನು ಆಯ್ಕೆ ಮಾಡಿ ಅಂತಂದ್ರೆ ನೀವು ಯಾವ ಒಂದು ಜಿಲ್ಲೆಗೆ ನೀವು ಅಪ್ಲಿಕೇಶನ್ಸ್ ಅನ್ನು ಹಾಕೋದಕ್ಕೆ ಇಷ್ಟಪಡ್ತೀರಾ, ಓಕೆನಾ. ಸೊ ಅಂದ್ರೆ ನಿಮಗೆ ಲೈಕ್ ನೀವು ಸ್ವಂತ ತುಮಕೂರು ಆದ್ರೆ ನಿಮಗೆ ತುಮಕೂರಲ್ಲಿ ಹಾಕೋದಕ್ಕೆ ಅಪ್ಲಿಕೇಶನ್ ಹಾಕೋದಕ್ಕೆ ಇಷ್ಟ ಇಲ್ಲ. ಸೊ ನೀವು ಯಾವುದೋ ಒಂದು ಬೇರೆ ಡಿಸ್ಟಿಕ್ಗೆ ಅಪ್ಲೈ ಮಾಡ್ತೀರಾ, ಲೈಕ್ ಈಗ ಮಂಡ್ಯ ಆಗಿರಲಿ ಅಥವಾ ಹಾಸನ ಆಗಿರಲಿ, ನಿಮಗೆ ಯಾವ ಒಂದು ಜಿಲ್ಲೆಯಲ್ಲಿ ಹೆಚ್ಚು ಹುದ್ದೆಗಳು ಇದಾವೆ ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಒಂದು ಐಡಿಯಾ ಬಂದಿರುತ್ತೆ. ಸೊ ಆ ಒಂದು ಜಿಲ್ಲೆಯನ್ನು ಸೆಲೆಕ್ಟ್ ಮಾಡೋಕ್ಕಾಗುತ್ತೆ. ಈಗ ಎಕ್ಸಾಂಪಲ್ ಸೆಲೆಕ್ಟ್ ಡಿಸ್ಟಿಕ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಸೊ ಇಲ್ಲಿ ಯಾವುದಾದ್ರೂ ನಿಮ್ಗೆ ಹೇಳ್ದೆ ಈಗ ಮಂಡ್ಯ ಅಂತ ಸೆಲೆಕ್ಟ್ ಮಾಡ್ತೀರಾ ಅಂದ್ರೆ ನಿಮ್ಮ ಡಿಸ್ಟಿಕ್ ಅನ್ನ ಸೆಲೆಕ್ಟ್ ಮಾಡೋದು ಬೇರೆ, ಅದು ಮುಂದೆ ಬರುತ್ತೆ. ಇದೇನಂದ್ರೆ ಸೊ ನೀವು ಅರ್ಜಿಯನ್ನ ಎಲ್ಲಿ ಸಲ್ಲಿಸ್ತೀರಲ್ಲ ಸೊ ಆ ಒಂದು ಜಿಲ್ಲೆಯನ್ನು ಆಯ್ಕೆ ಮಾಡ್ಕೋಗುತ್ತೆ. ನೀವು ಆಯ್ಕೆ ಆದ್ರೆ ಅದೇ ಜಿಲ್ಲೆಯಲ್ಲಿ ನೀವು ವರ್ಕ್ ಮಾಡೋದು, ಇದು ತಿಳ್ಕೊಳ್ಳಿ. ಕಂಪ್ಲೀಟ್ಲಿ ಈ ಮಾಹಿತಿಯನ್ನ ಒಂದಿಷ್ಟು ಗೊಂದಲಕ್ಕೆ ಒಳಗೋಗೋದು ಬೇಡ. ಸೊ ಇಲ್ಲಿ ಎಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ತಿರಲ್ಲ, ಯಾವ ಜಿಲ್ಲೆಗೆ ಅರ್ಜಿಯನ್ನು ಸಲ್ಲಿಸ್ತಿರಲ್ಲ, ಸೊ ನೀವು ಆಯ್ಕೆ ಆದ್ರೆ ಆ ಒಂದು ಜಿಲ್ಲೆಗೆ ಸಂಬಂಧಪಟ್ಟಂತೆ ಎಷ್ಟು ಜನ ಅಲ್ಲಿ ಅರ್ಜಿಯನ್ನು ಸಲ್ಲಿಸಿರ್ತಾರೆ, ಅವರ ನಡುವೆ ಕಾಂಪಿಟೇಷನ್ ನಡೆಯುತ್ತೆ. ಅದರಲ್ಲಿ ಯಾರು ಅತಿ ಹೆಚ್ಚು ಅಂಕಗಳನ್ನ ತೆಗೆದಿರ್ತೀರಾ, ಮೆರಿಟ್ ಆಧಾರದ ಮೇಲೆ ನಿಮಗೆ ಹುದ್ದೆಗಳು ಸಿಗುತ್ತೆ. ಆ ಹುದ್ದೆಗಳು ದೊರಕದ ನಂತರ ನೀವು ಕೆಲಸ ಮಾಡಬೇಕಾದ್ರೂ ಆ ಒಂದು ಜಿಲ್ಲೆಯಲ್ಲಿ ಅಂದ್ರೆ ಮಂಡ್ಯ ಜಿಲ್ಲೆಯಲ್ಲಿ ನೀವು ಆಯ್ಕೆ ಮಾಡಬೇಕು, ಓಕೆನಾ. ಆಯ್ಕೆ ಮಾಡಿರ್ತಾರಲ್ಲ ಅದೇ ಜಿಲ್ಲೆಯಲ್ಲಿ ನೀವು ಕೆಲಸವನ್ನ ಪ್ರಾರಂಭ ಮಾಡೋಕ್ಕಾಗುತ್ತೆ. ಇದು ಸೊ ವೆರಿ ವೆರಿ ಇಂಪಾರ್ಟೆಂಟ್, ಓಕೆನಾ. ಸೊ ನಾವು ತುಮಕೂರು ಜಿಲ್ಲೆಯಲ್ಲಿ ಇರ್ತೀವಿ, ಮಂಡ್ಯದಲ್ಲಿ ಸೆಲೆಕ್ಟ್ ಆಗ್ತೀವಿ, ನಾವು ತುಮಕೂರಲ್ಲಿ ಕೆಲಸವನ್ನು ಪ್ರಾರಂಭ ಮಾಡ್ಬೋದಾ? ಇಲ್ಲ, ಓಕೆನಾ. ಮಂಡ್ಯದಲ್ಲಿ ಆಯ್ಕೆ ಆದರೆ ಮಂಡ್ಯದಲ್ಲೇ ನೀವು ಕೆಲಸವನ್ನು ಮಾಡೋಕ್ಕಾಗುತ್ತೆ. ಇದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಹಾಗಾಗಿ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಎಚ್ಚರಿಕೆಯಿಂದ ಈ ಒಂದು ಆಯ್ಕೆಯನ್ನು ಮಾಡ್ಕೊಳ್ಳಿ. ಸೊ ಇದಕ್ಕಿಂತ ಮುಂಚೆ ನೀವು ನಮ್ಮ ಒಂದು ಹುದ್ದೆಗಳು ಎಲ್ಲಿ ಹೆಚ್ಚಾಗಿದೆ ಅಂತ ತಿಳ್ಕೊಂಡು ಆ ನಂತರ ಇದನ್ನು ಆಯ್ಕೆ ಮಾಡ್ಕೊಳ್ಳಿ. ಹಾಗಾಗಿ ಅರ್ಜಿ ಸಲ್ಲಿಸುವಂಥ ಜಿಲ್ಲೆಯನ್ನು ಆಯ್ಕೆ ಮಾಡಿ ಅಂದರೆ ಎಚ್ಚರಿಕೆಯಿಂದ ಇದನ್ನು ಆಯ್ಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಇಲ್ಲಿ 10ನೇ ತರಗತಿಯ ಆಯ್ಕೆ ಅಂದರೆ ಅಂಕಪಟ್ಟಿಯಲ್ಲಿರುವಂತೆ ಹೆಸರನ್ನು ನಮೂದಿಸಿ ಅಂತ ಕೇಳಿರುತ್ತೆ. ಸೊ ಕಂಪ್ಲೀಟ್ಲಿ ನಿಮಗೆಲ್ಲ ಗೊತ್ತಿರುತ್ತೆ, ಕ್ಯಾಪಿಟಲ್ ಲೆಟರ್ ಇರುತ್ತೆ. ಸೊ ಅಲ್ಲಿ ನಿಮ್ಮ ಹೆಸರನ್ನು ನಮೂದಿಸಬೇಕಾಗುತ್ತೆ. ನಿಮ್ಮ ಹೆಸರು ಏನಿದೆ ಕಂಪ್ಲೀಟ್ಲಿ, ಸೊ ಅದೇ ಪ್ರಕಾರವಾಗಿ ನಿಮ್ಮ 10th marks ಕಾರ್ಡನ್ನು ತೆಗೆದುಕೊಂಡು ಅದೇ ಪ್ರಕಾರವಾಗಿ ಏನೆಲ್ಲ ಇರುತ್ತೆ ಕಂಪ್ಲೀಟ್ಲಿ, ಯಾವುದೇ ರೀತಿಯಾಗಿ ತಪ್ಪನ್ನು ಮಾಡೋದು ಬೇಡ. ಸೊ ಎಲ್ಲರೂ ಕೂಡ ಸ್ಪೆಲ್ಲಿಂಗ್ ವಿತ್ ಸ್ಪೆಲ್ಲಿಂಗ್ ಯಾವುದೇ ರೀತಿ ಮಿಸ್ಟೇಕ್ ಆಗೋದು ಬೇಡ. ಕಂಪ್ಲೀಟ್ಲಿ ಏನು ಹೆಸರಿದೆ ಆ ಹೆಸರನ್ನು ನಮೂದಿಸಬೇಕಾಗುತ್ತೆ ಇಲ್ಲಿ, ಓಕೆನಾ? ಆನಂತರ ಅದರಲ್ಲೇ SSLC marks ಕಾರ್ಡಲ್ಲಿ ನಿಮ್ಮ ತಾಯಿ ಹೆಸರಿರುತ್ತೆ. ತಾಯಿ ಹೆಸರನ್ನು ಕೂಡ ಕಂಪ್ಲೀಟ್ಲಿ ನೀವು ಅಲ್ಲಿ ಫಿಲ್ ಮಾಡೋಕ್ಕಾಗುತ್ತೆ. ಏನು 10th marks card ಇದೆಯಾ, ಕ್ಯಾಪಿಟಲ್ ಲೆಟರ್ ಇದೆ ಕ್ಯಾಪಿಟಲ್ ಲೆಟರು, ಅಥವಾ ಸ್ಮಾಲ್ ಲೆಟರ್ ಇದೆ ಸ್ಮಾಲ್ ಲೆಟರು. ನನ್ನ ಪ್ರಕಾರವಾಗಿ ಎಲ್ಲವೂ ಕೂಡ ಕ್ಯಾಪಿಟಲ್ ಲೆಟರೇ ಇರುತ್ತೆ, ಓಕೆನಾ? 10th marks ಕಾರ್ಡಲ್ಲಿ ಎಲ್ಲವೂ ಕೂಡ, ಇಲ್ಲೂ ಕೂಡ ಏನಿರುತ್ತೆ ನಿಮಗೆ ಎಲ್ಲವೂ ಕೂಡ ಕ್ಯಾಪಿಟಲ್ ಲೆಟರ್ ಇರುತ್ತೆ. ಅದೇ ರೀತಿಯಾಗಿ ಇಲ್ಲೂ ಕೂಡ ತಾಯಿ ಹೆಸರು ಕೂಡ ಕ್ಯಾಪಿಟಲ್ ಲೆಟರ್ ಇರುತ್ತೆ, ಹಾಗೆ ತಂದೆ ಹೆಸರು ಕೂಡ ಕ್ಯಾಪಿಟಲ್ ಲೆಟರ್ ಇರುತ್ತೆ. ಸೊ ಕಂಪ್ಲೀಟ್ಲಿ ಎಲ್ಲವನ್ನೂ ಕೂಡ SSLC marks ಕಾರ್ಡಲ್ಲಿ ಏನಿರುತ್ತೆ ಅದೇ ಪ್ರಕಾರವಾಗಿ ನೀವು ಇಲ್ಲಿ ಹೆಸರುಗಳನ್ನು ನಮೂದಿಸಬೇಕಾಗುತ್ತೆ, ಓಕೆನಾ? ಆನಂತರ ಇಲ್ಲಿ ಲಿಂಗ ಅಂತ ಕೇಳಿದರೆ ಜೆಂಡರ್, ಸೊ ನೀವು ಮೇಲಾದ್ರೆ ಮೇಲು, ಫಿಮೇಲ್ ಆದ್ರೆ ಫಿಮೇಲನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಆನಂತರ ನಿಮ್ಮ ಒಂದು ಮೀಸಲಾತಿ ವರ್ಗ ಅಂದರೆ ರಿಸರ್ವೇಷನ್ಸ್ ಯಾವುದಕ್ಕೆ ಸಂಬಂಧಪಟ್ಟಂತಿದ್ದೀರಾ ನೀವು, 2Aನ, 2Bನ, 3Bನ, SCನ, STನ ಅಥವಾ ಯಾವುದೂ ಇಲ್ವಾ, ಅಂದರೆ GM ಅಲ್ಲಿ ಬರ್ತೀರಾ, ಅದಕ್ಕೆ ಸಂಬಂಧಪಟ್ಟಂತೆ ನೀವು ಆಯ್ಕೆಯನ್ನು ಮಾಡೋಕ್ಕಾಗುತ್ತೆ. ಸೊ ಅದನ್ನು ಕ್ಲಿಕ್ ಮಾಡೋಕ್ಕಾಗುತ್ತೆ. ಈ ಎಕ್ಸಾಂಪಲ್ ಏನು ಮಾಡಿದ್ರೆ ಯಾವುದಾದ್ರೂ 3A ಅಂತ ಸೆಲೆಕ್ಟ್ ಮಾಡ್ಕೊಡ್ರಿ, ಓಕೆನಾ? ಈ ಥರ ನೀವು ಕ್ಲಿಕ್ ಮಾಡೋಕ್ಕಾಗುತ್ತೆ ಅದ್ರ ಮೇಲೆ. ಸೊ ಇಲ್ಲಿ ನಾನು ಹೆಸರನ್ನ ಕೊಟ್ಟಿಲ್ಲ, ನಿಮ್ಮ ಹೆಸರುಗಳನ್ನ ಹಾಕೋಬೇಕಾಗುತ್ತೆ, ಓಕೆನಾ? ಜಸ್ಟ್ ಎಕ್ಸಾಂಪಲ್ ಅನ್ನು ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ 3A ಅಂತ ಕೇಳಿದ ತಕ್ಷಣ ಇಲ್ಲಿ RD number ಕೇಳುತ್ತೆ. ಅಂದರೆ ನೀವು ಏನು ಮಾಡ್ಸಿರ್ತೀರಲ್ಲ, ಸೊ ಇನ್ಕಮ್ ಸರ್ಟಿಫಿಕೇಟ್, ಸೊ ಅದರಲ್ಲಿ ನಿಮ್ಗೆ ಏನಾಗುತ್ತೆ, ನಿಮ್ಮ ಒಂದು RD number ಇರುತ್ತೆ. ಕಂಪ್ಲೀಟ್ಲಿ RD ನಂಬರ್ಗೆ ಸಂಬಂಧಪಟ್ಟಂತೆ RD ನಂಬರನ್ನು ಎಂಟ್ರಿ ಮಾಡೋಕ್ಕಾಗುತ್ತೆ. ಇನ್ಕಮ್ ಸರ್ಟಿಫಿಕೇಟ್ ಅಂತ ತೆಗೆದುಕೊಂಡು ಆ ಒಂದು ಸರ್ಟಿಫಿಕೇಟಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಸಂಬಂಧಪಟ್ಟಂತೆ ಇನ್ಕಮ್ ಅಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಂತ ಮಾಡಿಸಿರ್ತೀರ. ಆ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ RD number ಅಂತ ಇರುತ್ತೆ. ಆ RD ನಂಬರನ್ನು ನೀವು ಇಲ್ಲಿ ನಮೂದಿಸಬೇಕಾಗುತ್ತೆ, ವೆರಿ ವೆರಿ ಇಂಪಾರ್ಟೆಂಟ್. ಆನಂತರ ನಿಮ್ಮ SSLC marks ಕಾರ್ಡಲ್ಲಿ ಏನಿರುತ್ತೆ, date of birth according to ಏನು ಸೆಲೆಕ್ಟ್ ಡೇಟ್ ಇರುತ್ತೆ ಫಸ್ಟ್ ಒನ್ನು, ಆನಂತರ ಮಂತ್ ಇರುತ್ತೆ, ಆನಂತರ ಇಯರ್ ಇರುತ್ತೆ, ಅವುಗಳನ್ನ ಸೆಲೆಕ್ಟ್ ಮಾಡೋಕ್ಕಾಗುತ್ತೆ, ಓಕೆನಾ? ಸೊ ಆನಂತರ ಆಟೋಮೆಟಿಕಲಿ ತಾನಾಗಿ ಏನಾಗುತ್ತೆ, ಎಷ್ಟು ವರ್ಷ ಅಂತ ಬರುತ್ತೆ ನೋಡಿ. ವಯಸ್ಸು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದಂತೆ ಅಂತ ಆಟೋಮೆಟಿಕಲಿ ನೀವು ಸೆಲೆಕ್ಟ್ ಮಾಡಿದ ತಕ್ಷಣ ನಿಮ್ಗೆ ಏನಾಗುತ್ತೆ, ಒಂದಿಷ್ಟು ಎಷ್ಟು ವಯಸ್ಸು ಅಂತ ಕಂಪ್ಲೀಟ್ಲಿ ಬಂದ್ಬಿಡುತ್ತೆ, ಓಕೆನಾ? ಸೊ ಎಕ್ಸಾಂಪಲ್ ಏನು ಮಾಡ್ತೀನಿ, ಯಾವುದಾದ್ರೂ ಒಂದು ಸಲ್ಲಿಸ್ತೀನಿ, ಈಗ ನಿಮ್ಗೆ ಗೊತ್ತಾಗುತ್ತೆ ಅದೆಲ್ಲವೂ ಕೂಡ ಯಾವ ರೀತಿ ಬರುತ್ತೆ ಅಂತ. ಸೊ ಮಾರ್ಚ್ ಅದೇ ರೀತಿಯಾಗಿ ಒಂದಿಷ್ಟು ಯಾವುದಾದ್ರೂ ಕೂಡ ಒಂದು ಇಯರನ್ನು ಸೆಲೆಕ್ಟ್ ಮಾಡ್ಕೊತೀನಿ. ಸೊ ಇಲ್ಲಿ 95 ಅಂದ ತಕ್ಷಣ ನಿಮ್ಗೇನಾಗುತ್ತೆ, ಇಲ್ಲಿ ಬಂದ್ಬಿಡ್ತು 29 ವರ್ಷ ಅಂದರೆ 2 ತಿಂಗಳು 3 ಡೇಸ್ ಆಗಿದೆ ಅಂತ ಈ ರೀತಿ ಬಂದ್ಬಿಡುತ್ತೆ, ಓಕೆನಾ? ನೆಕ್ಸ್ಟ್ ಅಡ್ರೆಸ್ಗೆ ಸಂಬಂಧಪಟ್ಟಂತೆ ಯಾವ ಅಡ್ರೆಸ್ಸನ್ನು ಕೊಡ್ತಾ ಹೋಗ್ತಾರೆ ಆ ಅಡ್ರೆಸ್ಸನ್ನು ನೀವು ಕೊಡೋಕ್ಕಾಗುತ್ತೆ. ಲೈಕ್ ತುಮಕೂರು ಆಗಿರೋ ತುಮಕೂರು, ಅಥವಾ ನಿಮ್ಮ ಒಂದು ಯಾವ ಒಂದು ಅಡ್ರೆಸ್ ಇದೆ, ನಿಮ್ಮ ಹೋಮ್ ಟೌನ್ ಯಾವುದು, ನಿಮ್ಮ ಊರು ಯಾವುದು, ನಿಮ್ಮ ತಾಲೂಕು ಯಾವುದು, ಅವುಗಳಿಗೆ ಸಂಬಂಧಪಟ್ಟಂತೆ ಎಂಟ್ರಿ ಮಾಡೋಕ್ಕಾಗುತ್ತೆ. ನೆಕ್ಸ್ಟ್ ಎಂಟರ್ your taluk ಅಂತಿದೆ, ಇದನ್ನು ನೀವು ಸೆಲೆಕ್ಟ್ ಮಾಡೋಕ್ಕಾಗುತ್ತೆ. ನಂತರ ಡಿಸ್ಟಿಕ್ಕು, ಆನಂತರ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡಿದ ತಕ್ಷಣ ಸೆಲೆಕ್ಟ್ ಸ್ಟೇಟನ್ನು ಕೇಳುತ್ತೆ. ಸೊ ನೀವೇನಾದರೂ ಕೂಡ ಕರ್ನಾಟಕದಲ್ಲಿ ಬರುವಂಥ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಆಟೋಮೆಟಿಕ್ಕಾಗಿ ತಾನಾಗಿ ಕರ್ನಾಟಕ ಅಂತ ಬರುತ್ತೆ. ಆನಂತರ ಪಿನ್ ಕೋಡ್, ನಿಮ್ಮ ಒಂದು ಪಿನ್ ಕೋಡ್ ಏನಿರುತ್ತೆ ಪಿನ್ ಕೋಡನ್ನು ಎಂಟ್ರಿ ಮಾಡಬೇಕಾಗುತ್ತೆ, ಓಕೆನಾ? ಸೊ ಇಲ್ಲಿ ನಿಮ್ಗೆ ಏನಾದರೂ ಕೂಡ ಇಲ್ಲೊಂದು ಆಪ್ಷನ್ಸ್ ಇದೆ, ಶಾಶ್ವತ ವಿಳಾಸ ಮತ್ತು ಸಂವಹನ ವಿಳಾಸ. ಈಗ ಏನಾಗುತ್ತೆ, ಶಾಶ್ವತ ವಿಳಾಸ ಬೇರೆ ಇರುತ್ತೆ, ಅಂದರೆ ನೀವು ನಿಮ್ಮ ಒಂದು ಊರು ಬೇರೆ ಇರುತ್ತೆ, ಬಟ್ ವಾಸಸ್ಥಳ ಬೇರೆ ಇರುತ್ತೆ, ಓಕೆನಾ? ಆ ರೀತಿ ಇದ್ದಾಗ ಏನಾಗುತ್ತಂದ್ರೆ, ಸೊ ನಿಮ್ಗೆ ಮೇಲ್ಗಡೆ ಕೊಟ್ಟಿರೋಂಥದ್ದು ವಾಸಸ್ಥಳವನ್ನು ಕೊಟ್ಟಿರ್ತಾರೆ, ಬಟ್ ಶಾಶ್ವತ ಸ್ಥಳ ನಿಮ್ಮ ಸ್ವಂತ ಊರು ಬೇರೆ ಇರುತ್ತೆ. ಅದೇನಾದ್ರು ಕೂಡ ಬೇರೆ ಇತ್ತು ಅಂದರೆ, ಸೊ ಇಲ್ಲಿ ಏನು ಮಾಡ್ಕೊಂಡ್ರೆ ನೋ ಅಂತ ಕೊಟ್ಟರೆ ಮತ್ತೊಮ್ಮೆ ನೀವು ಎಂಟ್ರಿ ಮಾಡೋಕ್ಕಾಗುತ್ತೆ. ಅದರ ಅರ್ಥ ಶಾಶ್ವತ ಸ್ಥಳವನ್ನು ಕೂಡ ಇಲ್ಲ ನಮೂದಿಸಬೇಕಾಗುತ್ತೆ. ಇಲ್ಲ ಎರಡೂ ಒಂದೇ ಇದೆ ಸರ್, ನಮ್ಮದು ಶಾಶ್ವತ ಸ್ಥಳನೂ ಒಂದೇ, ವಾಸ ಆಗ್ತಿರೋ ಸ್ಥಳನೂ ಕೂಡ ಎರಡೂ ಒಂದೇ ಇದೆ ಅಂತಂದರೆ ನಿಮ್ಗೆ ಏನು ಮಾಡೋಕ್ಕಂದ್ರೆ ಕಂಪ್ಲೀಟ್ಲಿ ಎಸ್ ಅಂತ ಕೊಟ್ಟರೆ ಸೇಮ್ ಅದೇ ಏನಾಗುತ್ತೆ, ಈಗ ಕಾಪಿ ಆಗುತ್ತೆ. ಕೆಳಭಾಗದಲ್ಲಿ ಕಂಪ್ಲೀಟ್ಲಿ ಕಾಪಿ ಆಗುತ್ತೆ. ಸೊ ಕಾಪಿ ಆದ ತಕ್ಷಣ ನೆಕ್ಸ್ಟ್ ಇವೆಲ್ಲವೂ ಕೂಡ ಫಿಲ್ ಆಗುತ್ತೆ. ನೆಕ್ಸ್ಟ್ ಮೊಬೈಲ್ ನಿಮ್ಗೆ ಕೇಳುತ್ತೆ, ಮೊಬೈಲ್ ನಂಬರ್ ಎಚ್ಚರಿಕೆಯಿಂದ ಕೊಡ್ತಾ ಹೋಗಿ, ತಪ್ಪನ್ನು ಮಾಡಬೇಡಿ. ಯಾಕೆಂದರೆ ಮೊಬೈಲ್ ನಂಬರ್ಗೆ ನಿಮಗೆ ಅಪ್ಲಿಕೇಶನ್ಸ್ ನಂಬರ್ ಬರುತ್ತೆ, ನಿಮ್ಮ ಒಂದು ಅಪ್ಲಿಕೇಶನ್ಸ್ ನಂಬರ್ ಬರೋದು ಮೊಬೈಲ್ ನಂಬರ್ಗೆ. ಆ ಕಾರಣಕ್ಕೋಸ್ಕರ ಕಂಪ್ಲೀಟ್ಲಿ ಆಗಿ ಕರೆಕ್ಟಾಗಿ ನಿಮ್ಮ ಮೊಬೈಲ್ ನಂಬರನ್ನು ಕೊಡಿ. ಸೊ ಈ ಒಂದು ನಂಬರ್ಗೆ ನಿಮ್ಗೆ ಏನಾಗುತ್ತೆ, ಅಪ್ಲಿಕೇಶನ್ಗೆ ಸಂಬಂಧಪಟ್ಟಂಥ ಕಂಪ್ಲೀಟ್ ಡೀಟೇಲ್ಸ್ ಬರುತ್ತೆ, ಓಕೆನಾ? ಮತ್ತು ನಿಮಗೆ ಸಬ್ಮಿಟ್ ಆದ ತಕ್ಷಣ ನಿಮಗೆ ಒಂದು ಅಪ್ಲಿಕೇಶನ್ ID ಕೂಡ ಬರ್ತಾ ಹೋಗುತ್ತೆ. ಆ ಕಾರಣಕ್ಕೋಸ್ಕರ ನೀವು ಕರೆಕ್ಟಾಗಿ ಮೊಬೈಲ್ ನಂಬರನ್ನು ಕೊಡಿ. ಸೊ ಅದು ಚಾಲ್ತಿಯಲ್ಲಿ ಇರಬೇಕು. ನೆಕ್ಸ್ಟ್ ಮೇಲ್ ಐಡಿಯನ್ನು ಕೊಡ್ತಾ ಹೋಗಿ, ಮೇಲ್ ಐಡಿ ಏನಿದೆ ಅದನ್ನು ಕೂಡ ಕೊಡಿ. ಆ ನಂತರ ಇಲ್ಲಿ ಏನಾಗುತ್ತೆ ಅಂದರೆ, ಇಲ್ಲಿಗೆ ತಾವು ವಿವಾಹಿತರಾದರೆ ಹೌದು ಅಂತ ಕೊಡಿ. ಮೀಸಲಾತಿ ಕೋರಿದ್ರೆ, ಯಾವುದಾದ್ರೂ ಮೀಸಲಾತಿ ಕೋರಿದ್ರೆ ಎಸ್ ಅಂತ ಕೊಡ್ತಾ ಹೋಗಿ. ನೋಡಿ, ಇಲ್ಲಿ ಕನ್ನಡ ಮೀಡಿಯಂ ಇದ್ರೆ ಕನ್ನಡ ಮೀಡಿಯಂಗೆ ಸಂಬಂಧಪಟ್ಟಂತೆ ಎಸ್ ಅಂತ ಕೊಡಿ, ಅಥವಾ ಗ್ರಾಮೀಣ ಇದೆ ಕಾಣ್ತಾ ಇದೆ ಇಲ್ಲಿ, ಗ್ರಾಮೀಣಕ್ಕೆ ಸಂಬಂಧಪಟ್ಟಂತೆ ಎಸ್ ಅಂತ ಕೊಡಿ. ಇನ್ ಕೇಸ್ ಯೋಜನಾ ನಿರಾಶ್ರಿತರಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ಇಲ್ಲ. ಸೊ ಇದ್ದ ಯಾವೆಲ್ಲ ನಿಮಗೆ ಮೀಸಲಾತಿ ಇದಾವೆ, ಮೀಸಲಾತಿಗೆ ಸಂಬಂಧಪಟ್ಟಂತೆ ನೋಡಿಕೊಂಡು ಅವು ಕೆಲವು ಕೂಡ ಎಸ್ ಅಂತ ಕೊಡ್ತಾ ಹೋಗಿ, ಇಲ್ಲ ಅಂದರೆ ನೋ ಆಪ್ಷನ್ಸ್ನೇ ಇರ್ತಾ ಹೋಗುತ್ತೆ. ಹೋಗಿ ಎಸ್ ಅಂದರೆ ನೋಡಿ ಈ ಥರ ಕೊಟ್ಟಿದ ತಕ್ಷಣ ಏನಾಗುತ್ತೆ, ಇಲ್ಲಿ ನೋ ಅನ್ನೋದು ಹೋಗುತ್ತೆ, ಎಸ್ ನಂತರಕ್ಕೆ ರೈಟ್ ಮಾರ್ಕ್ ಆಗುತ್ತೆ, ಓಕೆನಾ? ಇಲ್ಲಿ ಬ್ಲೂ ಟಿಕ್ ಬರುತ್ತೆ. ಸೊ ಇದನ್ನೆಲ್ಲವೂ ಕೂಡ ನೀವೇನು ಮಾಡ್ಕೊಂತ ಹೋಗಿ, ಯಾವೆಲ್ಲ ಇದೆ ಅವುಗಳಿಗೆ ಮಾತ್ರ ಎಸ್ ಅಂತ ಕೊಡಿ, ಇಲ್ಲ ಓಕೆ ಅಂದರೆ ನೋ ಅಂತಲೇ ಇರುತ್ತದೆ, ಓಕೆನಾ? ನೆಕ್ಸ್ಟ್ ಏನು ಕೇಳುತ್ತೆ ಅಂದರೆ ಇಲ್ಲಿ enter SSLC register number ಕೇಳುತ್ತೆ. ಅಂದರೆ ನಿಮ್ಮ SSLCಯ ರಿಜಿಸ್ಟರ್ ನಂಬರ್, ನೋಂದಣಿ ಸಂಖ್ಯೆಯನ್ನು ಕೇಳ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಏನಿರುತ್ತೆ, ನೋಂದಣಿ ಸಂಖ್ಯೆಯನ್ನು ಕಂಪ್ಲೀಟ್ ನೀವು ಎಂಟ್ರಿ ಮಾಡಬೇಕಾಗುತ್ತೆ, ಓಕೆನಾ? ನೆಕ್ಸ್ಟ್ ಅದಾದ ನಂತರ ಏನಾಗುತ್ತೆ, ಸೆಲೆಕ್ಟ್ ಕ್ವಾಲಿಫಿಕೇಶನ್ ಇರುತ್ತೆ. ಯಾಕೆಂದರೆ ಎಲ್ಲವೂ ಕೂಡ ಇದು ನಮಗೆ VA applications ತಗೊಳ್ತಿರೋದು ಒಂದು PUC ಮೇಲೆ ಆಗಿರೋದ್ರಿಂದ ಸೊ ಕಂಪ್ಲೀಟ್ಲಿ ಇಲ್ಲಿ VAನೇ ಕೇಳುತ್ತೆ. ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಏನಾದರೂ ಕೂಡ ನೀವು ಒಂದು SSLC ಮೇಲೆ ಡಿಪ್ಲೊಮಾ ಮಾಡಿದ್ರೆ ಅಥವಾ ಏನಂತ ಈಕ್ವಲೆಂಟ್ ಎಲ್ಲವೂ ಕೂಡ ಕೇಳಿದೆ. ಸೆಕೆಂಡ್ PUC ಅಥವಾ ಈಕ್ವಲೆಂಟ್ ಅಂದ ತಕ್ಷಣ ಆಟೋಮೆಟಿಕ್ಕಾಗಿ ಅದು ಗೊತ್ತಾಗುತ್ತೆ. ಅಂದರೆ ಅದು ಡಿಪ್ಲೊಮಾ ಆಗಿರಲಿ ಅಥವಾ ಮತ್ತೊಂದು ಏನಾದರೂ ಕೂಡ ಮಾಡಿದರೆ ಅವೆಲ್ಲವೂ ಕೂಡ ಆಟೋಮೆಟಿಕ್ಕಾಗಿ ತಾನಾಗಿ ಕಾಣುತ್ತೆ, ಓಕೆನಾ? ಸೊ ಹಾಗೆ ಇಲ್ಲಿ PUC ಅಂತ ಕೊಟ್ಟಿದ ತಕ್ಷಣ ನಿಮ್ಗೆ ಏನಾಗುತ್ತೆ ಅಂದರೆ <clears throat> next ಇಲ್ಲಿ ಬರುತ್ತೆ ಎಷ್ಟು ಮಾರ್ಕ್ಸನ್ನು ತೆಗೆದುಕೊಂಡ್ರಿ ಅಂತ. ಲೈಕ್ ಯಾವ್ದಾದ್ರು ಒಂದು ಮಾರ್ಕ್ಸನ್ನು ಹೊಡಿತೀನಿ ನಿಮಗೆ ಇಲ್ಲಿ. ಸೊ ಕಂಪ್ಲೀಟ್ಲಿ ಹೊಡೆದಾಗ ಸೊ 481 ಅಂತ ಹೊಡಿತೀನಿ. ಎಷ್ಟು ಮ್ಯಾಕ್ಸಿಮಮ್ ಮಾರ್ಕ್ಸು 600 ರುಪಿ, 600 ಇದೆ, ಓಕೆನಾ? 600 ಅಂತ ಹೊಡೆದ ತಕ್ಷಣ ಏನಾಗುತ್ತೆ ನಿಮಗೆ ಕಂಪ್ಲೀಟ್ಲಿ ಆಗಿ ಏನಾಗುತ್ತೆ ಅಂದರೆ ಅಲ್ಲಿ ನಿಮ್ಮ ಒಂದು ಏನು ಶೇಕಡವಾರು ಅಂಕಗಳು ಬಂದ್ಬಿಡುತ್ತೆ. ಅಂದರೆ ಎಷ್ಟು ಪರ್ಸೆಂಟೇಜ್ ಇದೆ ಅಂತ ನೋಡಿ, ಕಂಪ್ಲೀಟ್ಲಿ ಬಂತು, ಶೇಕಡವಾರು ಅಂಕಗಳು ಕೂಡ ಬಂದ್ಬಿಡ್ತು. ನೆಕ್ಸ್ಟ್ ಇಲ್ಲಿ PU board ಅನ್ನು ಕೇಳ್ತಾ ಇದೆ. ಈಗ PU board ಸಂಬಂಧಪಟ್ಟಂತೆ ನಿಮಗೆ PU board ಯಾವುದಾಗಿರುತ್ತೆ ಕಂಪ್ಲೀಟ್ಲಿ ತಮಗೆಲ್ಲ ಗೊತ್ತಿರುತ್ತೆ, Department of Pre University Educations ಅಂತ ಇರುತ್ತೆ. Very very important, Department of Pre University Education ನೆನ್ಪಿಟ್ಕೊಳ್ಳಿ. ಸೊ ಅದನ್ನು ನಿಮಗೆ ಮಾರ್ಕ್ಸ್ ಕಾರ್ಡಲ್ಲೇ ಇರುತ್ತೆ, ಮಾರ್ಕ್ಸ್ ಕಾರ್ಡಲ್ಲೇ ಇರುತ್ತೆ. ಸೊ ಆ ಒಂದು ಎಜುಕೇಷನ್ಸನ್ನು ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆಯನ್ನು ನೀವು ಅಲ್ಲಿ ಏನು ಮಾಡೋಕ್ಕಾಗುತ್ತೆ, ಮೆನ್ಷನ್ ಮಾಡೋಕ್ಕಾಗುತ್ತೆ. ಪದವಿ ಪೂರ್ವ ಶಿಕ್ಷಣ ಇಲಾಖೆ ಅಂತ ನೀವು ಮೆನ್ಷನ್ಸನ್ನು ಮಾಡೋಕ್ಕಾಗುತ್ತೆ, ಅಥವಾ Department of Pre University Educations ಅಂತ ನೀವು ಮೆನ್ಷನನ್ನು ಮಾಡೋಕ್ಕಾಗುತ್ತೆ. ಅದಾದ ನಂತರ ವಾರ್ಷಿಕ ಆದಾಯ ಎಷ್ಟಿರುತ್ತೆ ಅಂದರೆ ಇನ್ಕಮ್ ಅಂಡ್ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ನಿಮಗೆ ಒಂದಿಷ್ಟು ವಾರ್ಷಿಕ ಆದಾಯ ಇರುತ್ತೆ, ಅದನ್ನು ನೀವು ಇಲ್ಲಿ ಒಂದು ವಾರ್ಷಿಕ ಆದಾಯದಲ್ಲಿ ನೀವು ಮಾಡಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಮತ್ತೊಂದು ವೆರಿ ವೆರಿ ಇಂಪಾರ್ಟೆಂಟ್ ಇದೆ, ಸೆಲೆಕ್ಟ್ ಟೆಸ್ಟ್ ಸೆಂಟರ್. ಅಂದರೆ ನಿಮಗೆ ಪರೀಕ್ಷೆಯನ್ನು ಬರೆಯೋದಕ್ಕೆ ಯಾವ ಒಂದು ಜಿಲ್ಲೆಯನ್ನು ಆಯ್ಕೆ ಮಾಡ್ಕೊಳ್ತೀರಾ ಅಂತ ಕೇಳುತ್ತೆ. ಸೊ ನೀವು ಅಪ್ಲಿಕೇಶನ್ಸ್ ಹಾಕಿರೋದು ಮಂಡ್ಯದಲ್ಲಾದ್ರೂ ಕೂಡ, ಎಕ್ಸಾಂಪಲ್ ಹೇಳ್ತಿರೋದು, ಓಕೆನಾ? ನೀವು ಬೇರೆ ಡಿಸ್ಟಿಕಲ್ಲಿ ಅಪ್ಲಿಕೇಶನ್ ಹಾಕಿದ್ರು ಕೂಡ ನಿಮ್ಮ ಡಿಸ್ಟಿಕಲ್ಲೇ ನೀವು ಎಕ್ಸಾಮನ್ನು ಬರಿಬೋದು, ಓಕೆನಾ? ಅಥವಾ ಅದೇ ಡಿಸ್ಟಿಕಲ್ಲಿ ಹೋದ್ರು ಕೂಡ ನೀವು ಬರೀಬೋದು. ಅಂದರೆ ಇಲ್ಲಿ ನಿಮ್ಗೆ ಯಾವ ಒಂದು ಈಗ ಲೈಕ್ ನಾನು ಮಂಡ್ಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ, ಮಂಡ್ಯ ಬೇಡ, ನನ್ನ ಸ್ವಂತ ಡಿಸ್ಟಿಕ್ ಬಂದು ನಾನು ತುಮಕೂರನ್ನು ಆಯ್ಕೆ ಮಾಡ್ಕೊಂತೀರಾ, ತುಮಕೂರಲ್ಲಿ ನೀವು ಈ ಒಂದು ಎಕ್ಸಾಮನ್ನು ಬರಿಬೋದು, ಓಕೆನಾ? ಪರೀಕ್ಷಾ ಕೇಂದ್ರವನ್ನು ಕೂಡ ಆಯ್ಕೆ ಮಾಡ್ಕೊಬೋದು. ನೀವು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸೋದಕ್ಕೆ, ನೀವು ವರ್ಕ್ ಮಾಡೋದಕ್ಕೆ ಅಥವಾ ಅಪ್ಲಿಕೇಶನ್ ಸಲ್ಲಿಸಿರೋದು ಮಂಡ್ಯದಲ್ಲಾಗಿರೋದು ಅಥವಾ ಬೇರೆ ಡಿಸ್ಟಿಕಲ್ಲಿ ಆಗಿದ್ರು ಕೂಡ, ಸೊ ನೀವು ನಿಮ್ಮ ಸ್ವಂತ ಡಿಸ್ಟಿಕಲ್ಲೇ ನೀವು ಏನು ಮಾಡೋದು, ಎಕ್ಸಾಮನ್ನು ಬರ್ಕೊಬೋದು. ಅದಕ್ಕೆ ಸಂಬಂಧಪಟ್ಟಂಥ ಅವಕಾಶ ಇದೆ. ಅದನ್ನೇ ಕೇಳಿದ್ದಾರೆ, ಪರೀಕ್ಷಾ ಕೇಂದ್ರವನ್ನು ಆಯ್ಕೆ ಮಾಡಿ ಅಂತ ಕೇಳಿದ್ದಾರೆ, ಓಕೆನಾ? ಸೊ ಆ ಒಂದು ನಿಮ್ಮ ಒಂದು ಸ್ವಂತ ಡಿಸ್ಟಿಕನ್ನು ಆಯ್ಕೆ ಮಾಡಿಕೊಂಡ್ರೆ ತಾವೆಲ್ಲರೂ ಕೂಡ ಸ್ವಂತ ಡಿಸ್ಟಿಕಲ್ಲಿ ನಿಯರ್ ಇರೋದ್ರಿಂದ ಸೊ ನೀವು ಒಂದಿಷ್ಟು ಎಕ್ಸಾಮನ್ನು ಬರೆಯೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ, ಓಕೆನಾ? ಅಪ್ಲಿಕೇಶನ್ ಹಾಕಿರೋದು ಬೇರೆ ಡಿಸ್ಟಿಕ್ ಆದರೂ ಕೂಡ ಸೊ ನೀವು ನಿಮ್ಮ ಒಂದು ಡಿಸ್ಟಿಕಲ್ಲಿ ಎಕ್ಸಾಮನ್ನು ಬರ್ಕೊಬೋದು. ಸೆಲೆಕ್ಷನ್ ಎಲ್ಲವೂ ಕೂಡ ಪ್ರೊಸೆಸ್ ಅಲ್ಲೇ ನಡೀತಾ ಹೋಗುತ್ತೆ, ಓಕೆನಾ? ಸೊ ಆದರೆ ಎಕ್ಸಾಮನ್ನು ಬರೆಯೋದು ಮಾತ್ರ ನಿಮ್ಮ ಸ್ವಂತ ಡಿಸ್ಟಿಕಲ್ಲಿ, ಓಕೆನಾ? ಇಲ್ಲ ಸರ್, ನಾನು ಸ್ವಂತ ಡಿಸ್ಟಿಕಲ್ಲೇ ಬರಿತಾ ಇದ್ದೀನಿ, ನಮ್ಮ ಸ್ವಂತ ಡಿಸ್ಟಿಕ್ಕಿಗೆ ಹಾಕಿದ್ದೀನಿ ಅಂದ್ರೂ ಕೂಡ ನೋ ಪ್ರಾಬ್ಲಮ್, ಓಕೆನಾ? ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ಕೊನೆಗೆ ಏನು ಮಾಡ್ತಾರೆ, ನಿಮ್ಗೆ ಆಗಲೇ ಹೇಳಿದೆ, ವಾರ್ಷಿಕ ಆದಾಯನ ಕೇಳ್ತಾರೆ. ವಾರ್ಷಿಕ ಆದಾಯನ ಎಂಟ್ರಿ ಮಾಡ್ಕೊಳ್ಳಿ. ನಿಮಗೆ ಇನ್ಕಮ್ ಅಂಡ್ ಕ್ಯಾಶ್ ಸರ್ಟಿಫಿಕೇಟ್ ಅಲ್ಲಿ ಅದಿರುತ್ತೆ. ನೆಕ್ಸ್ಟ್ ಏನು ಮಾಡ್ಕೊಂಡ್ರೆ ಡಿಕ್ಲರೇಷನ್ ಕೇಳ್ತಾರೆ. ಅಂದರೆ ಮೇಲೆ ಕೊಟ್ಟಂಥ ಮಾಹಿತಿ ಎಲ್ಲವೂ ಕೂಡ ಸತ್ಯ ಆಗಿದೆ, ಯಾವುದೇ ರೀತಿ ಸುಳ್ಳಿಲ್ಲ. ಇನ್ ಕೇಸ್ ಸುಳ್ಳಾಗಿದ್ರೆ, ಓಕೆನಾ, ಅದು ತಪ್ಪಾಗಿದ್ರೆ ಸೊ ನನ್ನ ಯಾವುದಾದ್ರೂ ಮುಂದೆ ಏನೋ ನನ್ನ ವಿರುದ್ಧ ನಿಯಮಾನುಸಾರ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳಬಹುದು ಅಂತ ನಮ್ಮ ಒಪ್ಪಿಗೆಯನ್ನು ಕೊಟ್ಟು ಇಲ್ಲಿ ಟಿಕ್ ಮಾಡ್ಕೊಂಡು ಏನು ಮಾಡ್ಕೊಂಡ್ರೆ ನಾವು ಪ್ರಿವ್ಯೂ ಅಂತ ಕೊಡಬೇಕಾಗುತ್ತೆ, ಓಕೆನಾ? ಪ್ರಿವ್ಯೂ ಅಂತ ಕೊಟ್ಟಿದ ತಕ್ಷಣ ನಿಮ್ಗೆ ಏನಾಗುತ್ತೆ, ಮತ್ತೊಂದು ನಿಮಗೆ ಇಂಟರ್ಫೇಸ್ ಓಪನ್ ಆಗುತ್ತೆ. ಅಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಏನು ಡೀಟೇಲ್ಸ್ ಕೊಟ್ಟಿದ್ರಲ್ಲ ಅವೆಲ್ಲವೂ ಕೂಡ ಬರ್ತಾ ಹೋಗುತ್ತೆ. ನಿಮ್ಗೆ ಒಂದು ಪೇಜ್ ಓಪನ್ ಆಗುತ್ತೆ. ಆ ಪೇಜಲ್ಲೆಲ್ಲವೂ ಕೂಡ ಏನೆಲ್ಲ ಫಿಲ್ ಮಾಡಿದ್ರೆ ಅಂತ ಸಂಬಂಧಪಟ್ಟಂತೆ ಮಾಹಿತಿ ತೋರಿಸುತ್ತೆ ನಿಮಗೆ, ಓಕೆನಾ? ಸೊ ಅದು ಮಾತ್ರ ಇದು ಕಂಪ್ಲೀಟ್ಲಿ ಫಿಲ್ ಆದಮೇಲೆ ತೋರಿಸುತ್ತೆ. ಆ ಕಾರಣಕ್ಕೋಸ್ಕರ ನಿಮಗೆ ಸೊ ಇಲ್ಲ ಅದು ಬರ್ತಾ ಇಲ್ಲ. ಸೊ ನಿಮ್ಗೆ ಇದನ್ನು ತೋರಿಸ್ತಾ ಇದೆ, ಹೇಳ್ತಾ ಇದ್ದೀನಿ ಯಾವ ರೀತಿ ಬರುತ್ತೆ ಅಂತ. ಸೊ ಎಕ್ಸ್ಟ್ರಾ ಒಂದೊಂದು ಪೇಜ್ ಬರುತ್ತೆ. ಆ ಪೇಜಲ್ಲಿ ಎಲ್ಲವೂ ಕೂಡ ಡೀಟೇಲ್ಸ್ ನೀವು ಏನೆಲ್ಲ ಫಿಲ್ ಮಾಡಿದ್ರೆ ಎಲ್ಲವನ್ನು ಕೂಡ ತೋರಿಸ್ತಾ ಹೋಗುತ್ತೆ. ಸೊ ಅಲ್ಲೇನಾಗುತ್ತೆ, ಎರಡು ಆಪ್ಷನ್ಸ್ ಇರುತ್ತೆ, ಎಡಿಟ್, ಅದೇ ರೀತಿಯಾಗಿ ಸೇವ್ ಚೇಂಜ್ ಅಂತ ಇರುತ್ತೆ, ಓಕೆನಾ? ಸೊ ಎಡಿಟ್ ಅಂದ್ರೆ ಏನಾದರೂ ಕೂಡ ತಪ್ಪಿದ್ರೆ ಮತ್ತೊಮ್ಮೆ ಎಡಿಟ್ ಅನ್ನು ಕೊಟ್ಟು ಮತ್ತೊಮ್ಮೆ ಅದನ್ನು ರೀಕರೆಕ್ಟ್ ಮಾಡಿ, ಸೊ ಅದನ್ನ ಕರೆಕ್ಟ್ ಮಾಡಿಕೊಂಡು ಮತ್ತೊಮ್ಮೆ ನೀವೇನು ಮಾಡ್ಕೊಂಡ್ರೆ ಎಗೇನ್ ನೀವೇನು ಮಾಡ್ಕೊಂಡು ಪ್ರಿವ್ಯೂ ಅನ್ನು ಕೊಟ್ಟಾಗ ಮತ್ತೊಂದು ಕರೆಕ್ಟ್ ಎಲ್ಲವೂ ಕೂಡ ಕರೆಕ್ಟ್ ಆಗಿದೆ ಅಂತಂದ್ರೆ ಸೇವ್ ಚೇಂಜಸ್ ಅಂತ ಕೊಟ್ಟಾಗ ಅದೇನಾಗುತ್ತೆ ಅಂದರೆ ಚೇಂಜಸ್ ಆಗುತ್ತೆ, ಅಂದ್ರೆ ಮೀನ್ಸ್ ಸೇವ್ ಆಗುತ್ತೆ. ಸೇವ್ ಆದ ತಕ್ಷಣ ಏನಾಗುತ್ತೆ ಅಂದರೆ ನಿಮ್ಗೆ ಒಂದಿಷ್ಟು ಏನು ನಿಮ್ಮ ಮೊಬೈಲ್ ನಂಬರ್ಗೆ, ನೀವು ಆಲ್ರೆಡಿ ಹೇಳಿದೆ, ಮೊಬೈಲ್ ನಂಬರ್ಗೆ ಏನು ಬರುತ್ತೆ ಅಂದರೆ ಒಂದಿಷ್ಟು ಅಪ್ಲಿಕೇಶನ್ ID ಬರುತ್ತೆ, ಓಕೆನಾ? ಅಪ್ಲಿಕೇಶನ್ ID ಬಂದ ತಕ್ಷಣ ನೀವೇನು ಮಾಡಬೇಕಂದ್ರೆ ಎಗೇನ್ ಬ್ಯಾಕ್ ಟು ಹೋಮ್ ಹೋಗಬೇಕು, ಓಕೆನಾ? ಹೋಮ್ಗೆ ಹೋದ ತಕ್ಷಣ ನೆಕ್ಸ್ಟ್ ಏನು ಸಿಗುತ್ತೆ ಅಂದರೆ ನಿಮಗೆ ಇಲ್ಲಿ ಫೋಟೋ ಅಪ್ಲೋಡ್ ಮಾಡೋದಕ್ಕೆ ಮಾಹಿತಿ ಕೇಳುತ್ತೆ. ಫೋಟೋ ಅಪ್ಲೋಡ್ ಮಾಡೋದಕ್ಕೆ ನಿಮ್ಮ ಭಾವಚಿತ್ರವನ್ನು ಅಥವಾ ಸಹಿಯನ್ನು ಅಪ್ಲೋಡ್ ಮಾಡಿ ಅಂತ ಕೇಳುತ್ತೆ. ಸೊ ಇಲ್ಲಿ ಕ್ಲಿಕ್ಕನ್ನು ಮಾಡಿದ ತಕ್ಷಣ ಏನಾಗುತ್ತೆ ಅಂದರೆ ಎಗೇನ್ ನಿಮ್ಗೆ ಏನಾಗುತ್ತೆ, ಇಲ್ಲಿ ನಿಮ್ಗೆ ಹೇಳಿದೆ ಐಡಿಯನ್ನು ಕೇಳುತ್ತೆ ಅಂತ, ಐಡಿಯನ್ನು ನಮೂದಿಸಬೇಕಾಗುತ್ತೆ. ಏನು ID ಬಂದಿರುತ್ತೆ ನಿಮಗೆ ಅಪ್ಲಿಕೇಶನ್ಸ್ ID, ಆ ಒಂದು ಐಡಿಯನ್ನು ನಮೂದಿಸಿದೆ ನಿಮ್ಮ ಡೇಟ್ ಆಫ್ ಬರ್ತ್ನ ಆಯ್ಕೆ ಮಾಡಿದ ತಕ್ಷಣ ಸಲ್ಲಿಸು ಅಥವಾ ಇಲ್ಲಿ ಇಂಗ್ಲೀಷಲ್ಲಿ ಕೊಟ್ಟಿದ ತಕ್ಷಣ ನಮ್ಗೆ ಏನು ಬರುತ್ತೆ ಅಂದರೆ ಸಬ್ಮಿಟ್ ಅಂತ ಬರುತ್ತೆ. ಸಬ್ಮಿಟ್ ಅನ್ನು ಕೊಟ್ಟಿದ ತಕ್ಷಣ ನಿಮ್ಗೆ ಏನಾಗುತ್ತೆ ಅಂದರೆ ಸೆಕೆಂಡ್ ಆಪ್ಷನ್ಸ್ ಏನಿತ್ತು ನಿಮಗೆ ಫೋಟೋ ಮತ್ತು ಐಡಿಯನ್ನು ಕೇಳ್ತಾ ಹೋಗುತ್ತೆ. ಎರಡೇ ಆಪ್ಷನ್ಸ್ ಅನ್ನು ಕೇಳುತ್ತೆ ಅಪ್ಲೋಡ್ ಮಾಡೋದಕ್ಕೆ. ಒಂದು ಫೋಟೋ ಕೇಳುತ್ತೆ, ಅದು 100 KB ಒಳಗಡೆ ಇರಬೇಕಾಗುತ್ತೆ. ಅದೇ ರೀತಿಯಾಗಿ ಸಿಗ್ನೇಚರ್ ಅದು ಕೂಡ 100 KB ಇರಬೇಕಾಗುತ್ತೆ. ಸೊ ಅವೆರಡನ್ನೂ ಕೂಡ ಏನು ಮಾಡ್ಬೇಕಂದ್ರೆ ಅಪ್ಲೋಡ್ ಮಾಡಿ, ಎರಡನ್ನೂ ಕೂಡ ಅಪ್ಲೋಡ್ ಮಾಡಿ ಮತ್ತೊಮ್ಮೆ ಏನು ಮಾಡ್ಬೇಕಂದ್ರೆ ಅದನ್ನು ಸಬ್ಮಿಟ್ ಅನ್ನು ಕೊಡಬೇಕಾಗುತ್ತೆ. ಸಬ್ಮಿಟ್ ಅನ್ನು ಕೊಟ್ಟಿದ ತಕ್ಷಣ ನೆಕ್ಸ್ಟ್ ಅಲ್ಲಿ ಏನು ಆಪ್ಷನ್ ಕೇಳುತ್ತೆ, ಓಮ್ ಕೇಳುತ್ತೆ. ಓಕೆ, ಸಬ್ಮಿಟ್ ಆದಮೇಲೆ ಓಕೆ ಸಬ್ಮಿಟ್, ನಿಮ್ಮ ಸಕ್ಸಸ್ಫುಲಿ ಒಂದು ಸಬ್ಮಿಟ್ ಆಯಿತು, ಫೋಟೋ ಆ್ಯಂಡ್ ಸಿಗ್ನೇಚರ್ ಅಂತ ಒಂದು ನಿಮಗೆ ಅಲ್ಲಿ ಕಾಣುತ್ತೆ. ಓಕೆನಾ? ಸೊ ಮೆಸೇಜ್ ಬರುತ್ತೆ, ಬ್ಲಿಂಕ್ ಬರುತ್ತೆ ಅಲ್ಲಿ. ಸೊ ಅದಾದ ನಂತರ ಏನಾಗುತ್ತೆ, ಮತ್ತೊಮ್ಮೆ ಓಮನ್ನು ಹೊಡಬೇಕಾಗುತ್ತೆ. ಸೊ ಓಮನ್ನು ಹೊಡೆದ ತಕ್ಷಣ ನಿಮ್ಗೆ ಏನಾಗುತ್ತೆ, ಮತ್ತೊಮ್ಮೆ ಆಯ್ಕೆಗಳು ಕೇಳುತ್ತೆ, ಶುಲ್ಕವನ್ನು ಪಾವತಿಸಿ ಅಂತ ಕೇಳುತ್ತೆ. ಸೊ ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ಎಗೇನ್ ಏನು ಮಾಡುತ್ತೆ ಅಂದರೆ ನಿಮ್ಮ ID ಕೇಳುತ್ತೆ, ಏನು ID ಇರುತ್ತಲ್ಲ ಆ ಒಂದು ಐಡಿಯನ್ನು ಕೇಳುತ್ತೆ. ಸೊ ಅದೇ ರೀತಿಗೆ ಡೇಟ್ ಆಫ್ ಬರ್ತನ್ನು ಹೊಡೆದ ತಕ್ಷಣ ಸೊ ಅದೇ ID ಅಂದರೆ ಫಸ್ಟ್ ಒನ್ ಏನು ಬಂದಿರುತ್ತೆ ಅದೇ ಐಡಿಯನ್ನು ಕೊಟ್ಟು ನೆಕ್ಸ್ಟ್ ಸಬ್ಮಿಟನ್ನು ಕೊಡಬೇಕಾಗುತ್ತೆ. ಅಲ್ಲಿ ನಿಮ್ಗೆ ಅನೇಕ ರೀತಿಯಂಥ ಒಂದಿಷ್ಟು ಏನಾಗುತ್ತೆ ಅಂದರೆ ಪೇಮೆಂಟ್ ಆಪ್ಷನ್ಸ್ಗಳು ಬರ್ತಾ ಹೋಗುತ್ತೆ. ಅಂದರೆ UPI ಮಾಡ್ತೀರಾ ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಅನೇಕ ನೆಟ್ ಬ್ಯಾಂಕಿಂಗ್ ಮಾಡ್ತೀರಾ ಅಂತ ಕೇಳ್ತಾ ಹೋಗುತ್ತೆ. ಸೊ UPI ಕೊಟ್ಟಿದ ತಕ್ಷಣ ನಿಮ್ಗೆ ಏನಾಗುತ್ತೆ ಅಂದರೆ UPIಗೆ ಸಂಬಂಧಪಟ್ಟಂತೆ ಸೊ ನಿಮಗೆ ಅಲ್ಲಿ ಸ್ಕ್ಯಾನಿಂಗ್ ಕೂಡ ಬರುತ್ತೆ. ಸ್ಕ್ಯಾನರ್ ಒಂದು ಮಾಡೋದಕ್ಕೆ ಕೂಡ ಸ್ಕ್ಯಾನರ್ ಕೋಡು ಕೂಡ ಬರ್ತಾ ಹೋಗುತ್ತೆ, ಅಥವಾ ಸ್ಕ್ಯಾನರ್ ಸಂಬಂಧಪಟ್ಟಂತೆ ಬರ್ತಾ ಹೋಗುತ್ತೆ. ಸ್ಕ್ಯಾನನ್ನು ಮಾಡಿ ನೀವು ಪೇಮೆಂಟನ್ನು ಮಾಡ್ಬೋದು. ಸೊ ಅಕಾರ್ಡಿಂಗ್ ಟು ಏನು ನಿಮಗೆ ಕ್ಯಾಟಗರಿ ಇದೆ ಅಥವಾ ನಿಮಗೆ SC ST ಇದೆಯಾ, ಅದರ ಪ್ರಕಾರವಾಗಿ ಎಷ್ಟು ಅಮೌಂಟ್ ಇದೆಯಾ ಆ ಅಮೌಂಟನ್ನು ಅಲ್ಲೇ ಪೇಮೆಂಟ್ ಮಾಡೋದು. ಓಕೆನಾ? ಅದೆಲ್ಲ ಪೇಮೆಂಟ್ ಆದ ನಂತರ ಅದು ಸಕ್ಸಸ್ಫುಲಿ ನಿಮಗೆ ಪೇಮೆಂಟ್ ಆಗುತ್ತೆ. ಅದಾದ ನಂತರ ಅದೆಲ್ಲವೂ ಕೂಡ ಎಲ್ಲಿದೆ ನಮ್ಮ ಪೇಮೆಂಟ್ ಅನ್ನು ಸಕ್ಸಸ್ಫುಲ್ ಆಯಿತಾ ಅಥವಾ ಪ್ರಸ್ತುತ ಸ್ಥಿತಿಗತಿ ಏನದು ಅದು ಸಂಬಂಧಪಟ್ಟಂತೆ ನೆಕ್ಸ್ಟ್ ಆಪ್ಷನ್ಸ್ ಇರುತ್ತೆ. ಅದನ್ನು ಕೂಡ ನೀವು ಕ್ಲಿಕ್ ಮಾಡಿದ ತಕ್ಷಣ ಎಗೇನ್ ID ಕೇಳ್ತಾ ಹೋಗುತ್ತೆ. ಇದನ್ನ ಎಲ್ಲ ಸಬ್ಮಿಟ್ ಆದಮೇಲೆ ಸಲ್ಲಿಸಿ ಅಂತ ಕೇಳಿದಾದ್ಮೇಲೆ ಎಸ್ ಅಲ್ಲಿ ನಿಮ್ಗೆ ತೋರಿಸ್ತಾ ಹೋಗುತ್ತೆ ನಿಮ್ಮದು ಅಮೌಂಟು ಸಕ್ಸಸ್ಫುಲ್ ಆಗಿದೆ ಅಂತ ನೆಕ್ಸ್ಟ್ ಇಂಟರ್ಫೇಸ್ ಬರುತ್ತೆ. ಓಕೆನಾ? ಸೊ ಅದಾದ ನಂತರ ಕೊನೆಯದಾಗಿ ಏನು ಮಾಡ್ತಂದ್ರೆ ಇವೆಲ್ಲವೂ ಕೂಡ ಸಕ್ಸಸ್ ಆದಮೇಲೆ ಇಲ್ಲಿ ಅರ್ಜಿಯನ್ನು ಮುದ್ರಿಸು ಅಂತ ಬರುತ್ತೆ. ಓಕೆನಾ? ಕಂಪ್ಲೀಟ್ಲಿ ನೀವೇನು ಅಪ್ಲಿಕೇಶನ್ಸನ್ನು ಫಿಲ್ ಮಾಡಿರ್ತೀರಾ ಅದಕ್ಕೆ ಸಂಬಂಧಪಟ್ಟಂತೆ ಅರ್ಜಿಯನ್ನು ಮುದ್ರಿಸೋದಕ್ಕೆ ಕಂಪ್ಲೀಟ್ಲಿ ಇಲ್ಲಿ ಮುದ್ರಿಸಿ ಅಂತ ಕೊಟ್ಟಿದ ತಕ್ಷಣ ಸೊ ನಿಮ್ಗೆ ಏನಾಗುತ್ತೆ ಅಂದರೆ ಪ್ರಿಂಟ್ಔಟ್ ಬರುತ್ತೆ. ಓಕೆನಾ? ಸೊ ಈ ಪ್ರಿಂಟ್ಔಟ್ ಆದ ತಕ್ಷಣ ಕಂಪ್ಲೀಟ್ಲಿ ನಿಮಗೆ ಒಂದು ಕರೆಕ್ಟಾಗಿ ಅಂದರೆ ನಿಮಗೆ ಒಂದು ಅರ್ಜಿಯನ್ನು ಸಲ್ಲಿಸಿದ್ದ ಮುಕ್ತಾಯ ಆಯಿತು ಅಂತ ಅರ್ಥ. ಓಕೆನಾ? ಸೊ ಈ ಒಂದು ಅರ್ಜಿನ ತೆಗೆದುಕೊಂಡ್ರಿ ಅಂತಂದರೆ ಕಂಪ್ಲೀಟ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ಸನ್ನು ಫಿಲ್ ಮಾಡಿದ್ರೆ ಸೊ ಸಕ್ಸಸ್ಫುಲಿ ಆಗಿದೆ ಅಂತ ಅರ್ಥ ಆಗುತ್ತೆ. ಸೊ ಇಷ್ಟು ಏನು ಹಂತ ಹಂತವಾಗಿ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಇರುತ್ತೆ. ಓಕೆನಾ? ಸೊ ಇದಕ್ಕೆ ಸಂಬಂಧಪಟ್ಟಂತೆ ಎರಡೇ ಅಪ್ಲೋಡ್ ಮಾಡಿ ಕೇಳ್ತಾರೆ ನಿಮಗೆ ಇಲ್ಲಿ. ಒಂದು ಫೋಟೋವನ್ನು ಅಪ್ಲೋಡ್ ಮಾಡೋಕೆ ಕೇಳುತ್ತೆ, ಒಂದು ಭಾವಚಿತ್ರವನ್ನು ಮಾತ್ರ ಕೇಳ್ತಾ ಇದೆ. ಅದನ್ನು ಬಿಟ್ಟರೆ ಬೇರೆ ಯಾವುದನ್ನು ಕೂಡ ನಿಮಗೆ ಕೇಳ್ತಿಲ್ಲ. ಓಕೆನಾ? ಸೊ ಇಷ್ಟು ಮಾಹಿತಿಯನ್ನು ನೀವು ನೀಟಾಗಿ ಅತ್ಯಂತ ಸುಲಭವಾಗಿದೆ. ಸೊ ಮಾರ್ಕ್ಸ್ ಕಾರ್ಡ್ ಆಗಿರಲಿ ಅಥವಾ ಇನ್ನೊಂದು ಕ್ಯಾಟಗರಿಗೆ ಸಂಬಂಧಪಟ್ಟಂಥದ್ದು ಕನ್ನಡ ಮೀಡಿಯಂ ಆಗಿರಲಿ ಅಥವಾ ಇನ್ಕಮ್ ಅಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗಿರಲಿ, ಇನ್ನೊಂದಾಗಿರಲಿ ಮತ್ತೊಂದಾಗಿರಲಿ ಯಾವುದು ಕೂಡ ಕೇಳ್ತಿಲ್ಲ ಅಲ್ಲಿ. ಓಕೆನಾ? ಸೊ ಇಷ್ಟೇ ಸಿಂಪಲ್ ಆಗಿದೆ. ಸಿಂಪಲ್ ಆಗಿ ಸಂಬಂಧಪಟ್ಟಂಗೆ ನೀವು ಅಪ್ಲಿಕೇಶನ್ಸನ್ನು ಹಾಕಿದ್ರಿ ಅಂತಂದರೆ ಸೊ ಯಾವುದೇ ತಪ್ಪಿಲ್ಲದೆ ಎಚ್ಚರಿಕೆಯಿಂದ ಹಾಕಿ ಅಂತ ಹೇಳ್ತಾ, ಸೊ ಇದ್ರ ಪ್ರಕಾರವಾಗಿ ಅಂದ್ರೆ ನಾನು ನಿಮಗೆ ಹೇಳಿದ ಪ್ರಕಾರವಾಗಿ ಮಾಹಿತಿ ಕನ್ವೆ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇದೇ ಪ್ರಕಾರವಾಗಿ ನೀವು ಅಪ್ಲಿಕೇಶನ್ಸನ್ನು ಹಾಕಿದ್ರಿ ಅಂತಂದರೆ ಯಾವುದೇ ರೀತಿಗೆ ತಪ್ಪಾಗೋದಿಲ್ಲ. ಸೊ ನಿಮಗೆ ಈಸಿಯಾಗಿ ಅಪ್ಲಿಕೇಶನ್ಸ್ ಹಾಕೋದಕ್ಕೆ ಸುಲಭ ಆಗುತ್ತೆ ಅಂತ ಹೇಳ್ತಾ, ಸೊ ನನ್ನ ಪ್ರಕಾರವಾಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ ಸಿಕ್ಕಿದೆ, ನಿಮಗೆ ಒಂದಿಷ್ಟು ಮಾಹಿತಿ ಸಿಕ್ಕಿದೆ, ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು ಅಂತ ಸಂಬಂಧಪಟ್ಟಂಥ ಒಂದಿಷ್ಟು ಮಾಹಿತಿ ನಿಮಗೆ ತಿಳ್ಕೊಂಡ್ರಿ ಅಂತ ಭಾವಿಸ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ನೀವೇನಾದರೂ ಕೂಡ ನಮ್ಮ ತರಗತಿಗೆ ಜಾಯಿನ್ ಆಗಬೇಕು ಅಂದರೆ ಕೆಳಭಾಗದಲ್ಲಿ ನಂಬರ್ ಇದೆ, ಆ ನಂಬರ್ಗೆ ಸಂಪರ್ಕಿಸಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ನೋಡೋದಕ್ಕೆ ತಮ್ಮೆಲ್ಲರೂ ಕೂಡ ಧನ್ಯವಾದಗಳು.